ದೂರದಲ್ಲೊಂದು ಬೆಟ್ಟ, ನಿಶ್ಶಬ್ದವಾದ ಕಾಡು. ಆ ಕಾಡೊಳಗಡೆ ಒಂದು ಗುಹೆ. ಆ ಗುಹೆಯಲ್ಲಿ ನಡೆದಂಥ ಕತೆ. ಒಂದು ಜಿಂಕೆ, ಒಂದು ತೋಳ, ಒಂದು ಸಿಂಹ ಮೈ ಮರ್ತಂತ ಕತೆ.
ಯಾರೋ ನೀನು? ರಾಮಣ್ಣ ಎಲ್ಲೋ?
ರಾಮಣ್ಣ ಇಲ್ಲಣ್ಣ, ಸತ್ತೋಗ್ಬಿಟ್ರು. ಅಲರ್ಟ್ ಅಲರ್ಟ್, ಎಲ್ರು ಕೇಳಿ. ಸಿಟಿಲಿ ಮೇಲಿಂದ ಮೇಲೆ ಕೊಲೆಗಳಾಗ್ತಾ ಇದಾವೆ. ಊರಾಚೆ ಪ್ರತಿದಿನ ಡೆಡ್ ಬಾಡಿಗಳು ಸಿಗ್ತಾ ಇದಾವೆ. ಹಾಗಾಗಿ ಕತ್ಲಾಗ್ತಿದಾಗ ಎಲ್ರು ಮನೆ ಸೇರ್ಕೋಬೇಕು.
ಬಾಗ್ಲಾಕು. ಅವನ್ ಬಂದ್ಬಿಡ್ತಾನೆ, ಬಾಗ್ಲಾಕು.
ಅದು ಸರಿ, ಏನ್ ನಿನ್ನ ಹೆಸರು?